Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತಿನ ರೆಸಿಪಿ ಬಂದು ದಪ್ಪ ಮೆಣಸಿನಕಾಯಿ ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ. ಅಂದರೆ ದೊಣ್ಣೆ ಮೆಣಸು ಅಂತ ಕರೀತಾರೆ ನೋಡಿ, ಆ ಥರದ ಮೆಣಸಿನ್ಕಾಯ್ದು ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ. ಇದು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಇದು. ಇದನ್ನು ಮಾಡುವಂಥ ಪದಾರ್ಥ ನೋಡುವ ಮತ್ತು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿದು ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ ಇವತ್ತು. ಎಣ್ಣೆಗಾಯಿ ಮಾಡಲಿಕ್ಕೆ ಬೇಕಾಗುವಂಥ ಪದಾರ್ಥ ಇಲ್ಲಿ ಕಾಲು ಕೆ ಜಿ ನಾನು ಸಣ್ಣದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ದಪ್ಪ ಅಂದರೆ ತುಂಬ ದಪ್ಪ ಮೆಣಸಿನ್ಕಾಯಿ ಅಲ್ಲ, ದೊಣ್ಣೆ ಮೆಣಸು. ಇದು ಸ್ವಲ್ಪ ಖಾರ ಕೂಡ ಇರುತ್ತೆ. ಜವಾರಿ ಇದು, ಹೈಬ್ರಿಡ್ ಆದರೆ ತೋರ ಇಷ್ಟು ದಪ್ಪ ಬರುತ್ತೆ ನೋಡಿ ಅದು. ಇದು ಜವಾರಿ ಇದು. ಈಗ ಬೇಕಾಗುವಂಥ ಪದಾರ್ಥ ಹೇಳ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ, ಸ್ವಲ್ಪ ಇಲ್ಲಿ ಕ ಕರಿಬೇವು ಇಟ್ಕೊಂಡಿದ್ದೇನೆ, ಒಂದು ಈರುಳ್ಳಿ ಈ ಥರ ಕಟ್ ಮಾಡಿಟ್ಟಿದ್ದೇನೆ, ಮತ್ತು ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಟಿದ್ದೇನೆ, ಸ್ವಲ್ಪ ಇಂಗು, ಸ್ವಲ್ಪ ಶೇಂಗಾ ಇಲ್ಲಿ ಫ್ರೈ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ, ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಇಷ್ಟಿದ್ರೆ ಮಾಡ್ತೇವೆ. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ, ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಕಟ್ ಮಾಡಿಟ್ಟಿರೋಂಥ ದೊಣ್ಣೆ ಮೆಣಸನ್ನು ನಾನು ಏನು ಮಾಡಿದ್ದೀನಪ್ಪ ಅಂದರೆ, ಸಾರಿ ತೋರಿಸ್ಲಿಲ್ಲ, ಈ ಥರ ನೋಡಿ ನಾಲ್ಕು ಪೀಸ್ ಕಟ್ ಮಾಡಿ, ಇಲ್ಲಿ ಜಾಯಿಂಟ್ ಇರಬೇಕು, ಇದು ಸಿ ತೆಗಿಬಾರ್ದು ನಾವು, ಅದರಲ್ಲಿ ಟೇಸ್ಟ್ ಇರುತ್ತೆ, ತಿನ್ನುವಾಗ ತೆಗೆದ್ರೆ ಆಯ್ತು ಅಂತ ಹೇಳಿ ಬಿಟ್ಟಿದ್ದೇನೆ. ನೋಡಿ ಕಟ್ಟಾಯಿತು. ಈ ಥರ ನಾಲ್ಕು ಪೀಸ್ ಮಾಡಿದ್ದೇನೆ. ಈಗ ಇದನ್ನು ಎಣ್ಣೆಯಲ್ಲಿ ನಾನು ಎಲ್ಲವನ್ನು ಈಗ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ. ಇದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟೇಜ್ ಅಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಮೆತ್ತಗಾಗುತ್ತೆ ಅವಾಗ. ನೋಡಿ, ನಿಮಗೆ ಕಾಣ್ತಿರ್ಬೋದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನೇನು ಮಾಡ್ತೀನಿ ಅಂದರೆ ಒಂದು ಇದಕ್ಕೆ ತಕ್ಕೊಂಡ್ಬಿಡ್ತೇನೆ. ಈ ಥರ ನೋಡಿ ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ತೆಗೆದಿಟ್ಕೊಂಡಿದ್ದೇನೆ. ಈಗ ಇದೇ ಕಡಂಗಿಯಲ್ಲಿ ನಾನು ಮತ್ತೆ ಇದಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನೆಲ್ಲವನ್ನು ಈಗ ಫ್ರೈ ಮಾಡಲಿಕ್ಕೆ ಹಾಕೋತೇನೆ. ಇಲ್ಲಿ ನೋಡಿ, ಈರುಳ್ಳಿ ತೊಗೊಂಡಿದ್ದೇನಲ್ಲ, ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಒಣಕಾಯಿ, ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಇದರಲ್ಲಿ ಎಣ್ಣೆ ಇದೆ, ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಕೂಡ ಹಾಕೋಬೋದು. ಇಲ್ಲಿ ಸ್ವಲ್ಪ ಜಾಸ್ತಿ ಏನು ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ.
ನೋಡಿ, ಈಗ ಇಲ್ಲಿ ಇದಕ್ಕೆ ಈರುಳ್ಳಿ ಹಾಕಿದ್ನಲ್ಲ, ಈಗ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ ನಾನಿಲ್ಲಿ. ಮತ್ತು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಎಳ್ಳು ಕೂಡ ಹಾಕ್ತಾ ಇದ್ದೀನಿ ನೋಡಿ ನಾನು, ಬಿಳಿ ಎಳ್ಳು. ಅದನ್ನು ಕೂಡ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಸ್ಲೋ ಉರಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ನಾನು ಹುರಿದಿಟ್ಟಿರುವಂಥ ಶೇಂಗಾ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ಅವಾಗ. ನೋಡಿ, ಇದಕ್ಕೀಗ ಕಾಯಿ ತುರಿ ಕೂಡ ಹಾಕೋತಾ ಇದ್ದೀನಿ ನಾನು ಇಲ್ಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಕರಿಬೇವು ಕೂಡ ಇದರಲ್ಲಿ ಫ್ರೈ ಮಾಡ್ಕೋತೀನಿ. ಒಂದು ಸ್ವಲ್ಪ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಇನ್ನೊಂದು ಈಸಿ ರೆಸಿಪಿಯಲ್ಲಿ ಕೂಡ ನಾನು ತೋರಿಸ್ಕೊಡ್ತೇನೆ. ಏನು ಸ್ವಲ್ಪ ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಮತ್ತು ವಿಡಿಯೋ ತುಂಬ ಜನ ನೋಡ್ತೀರಿ, ಲೈಕ್ ಕೊಡೋದು ಮರಿತಾ ಇದ್ದೀರಿ, ಮಡಿ ಮರಿಬೇಡಿ ಪ್ಲೀಸ. ಲೈಕನ್ನು ಕೂಡ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದಕ್ಕೀಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಇಂಗು ಕೂಡ ಹಾಕಬೇಕಾಗತ್ತೆ ನಾವಿಲ್ಲಿ. ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಖಾರ ತಗೊಂಡಿಲ್ಲ, ಯಾಕೆ ಗೊತ್ತಾ ಫ್ರೆಂಡ್ಸ, ಇದು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ನಾನಿಲ್ಲಿ ಖಾರ ತಗೊಂಡಿಲ್ಲ. ನೀವು ಬೇಕಾದರೆ ಇದರಲ್ಲಿ ಈಗ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳ್ಳಿ, ಖಾರ ಇಲ್ಲ ಅಂದರೆ ನೀವು ಹುರ್ಕೊಳ್ಳಿ, ಇಲ್ಲಾಂದರೆ ಚಿಲ್ಲಿ ಪೌಡರನ್ನು ಕೂಡ ತಗೋಬೇಕು. ನಾನಿಲ್ಲಿ ಯಾವುದನ್ನು ತಗೊಂಡಿಲ್ಲ, ಯಾಕೆ ಅಂದರೆ ಇದು ಮೆಣಸು ಜವಾರಿ ಇರೋದ್ರಿಂದ ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ತಗೊಂಡಿಲ್ಲ ಏನನ್ನು. ಫ್ರೆಂಡ್ಸ್, ಇದೀಗ ಹುರಿದಿದೆ. ನಾನೀಗ ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನು ಈಗ ತಣ್ಣಗಾಗಲಿಕ್ಕೆ ಬಿಡ್ತೇನೆ, ಇಷ್ಟೇ. ಇದು ತಣ್ಣಗಾಗಲಿ. ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ ಹೇಗೆ ಅಂತೇಳಿ ಹೇಳ್ತೇನೆ. ಇಲ್ಲೊಂದು ಮಿಕ್ಸಿ ತೊಗೊಂಡಿದ್ದೇನೆ. ಇದು ಈಗ ಹುರಿದಿರುವಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನೀಗ ನಾನು ನೀರು ಹಾಕದೇನೆ, ನೈಸಾಗಿ ರುಬ್ತೇನೆ. ನೀರು ಯಾವುದೇ ಕಾರಣಕ್ಕೂ ಹಾಕ್ಲಿಕ್ಕೆ ಹೋಗಬೇಡಿ, ಮೆತ್ತಗಾಗುತ್ತೆ ಇದು. ನಾನಿಲ್ಲಿ ನೀರನ್ನು ಕೂಡ ಹಾಕೋದಿಲ್ಲ, ಹಾಗೆ ರುಬ್ಕುತ್ತೇನೆ. ನೋಡಿ, ಈ ಥರ ನಾನೀಗ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ ಎಲ್ಲ. ಇದರಲ್ಲಿ ಶೇಂಗಾ ಇರೋದ್ರಿಂದ ಎಣ್ಣೆ ಬಿಡ್ತದೆ, ಮತ್ತು ಬೆಳ್ಳು ಬೆಳ್ಳುಳ್ಳಿ ಈರುಳ್ಳಿ ನೀರು ಬಿಡ್ತದಲ್ಲ. ಈಗ ಇದು ಮಿಕ್ಸಿ ಆಗಿದೆ ಫ್ರೆಂಡ್ಸ. ಇದು ಇದನ್ನ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನಾವು ನಾಲ್ಕು ಭಾಗ ಮಾಡಿರ್ತೀವಿ ನೋಡಿ. ಒಳಗಡೆದು ಬೀಜ ಬೇಕಂದರೆ ನೀವು ತೆಗಿಬೋದು, ಇಲ್ಲಿ ನಾನು ಬೀಜ ತೆಗೆದಿಲ್ಲ. ಈ ಥರ ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ಇದ್ರೊಳಗಡೆ ಹೋಗೋ ಥರ ಹಾಕಬೇಕಾಗತ್ತೆ. ಚೆನ್ನಾಗಿ ತುಂಬ್ಕೊಳ್ಳಿ, ಇದ್ರೊಳಗಡೆ ಈ ಥರ ಹಿಡಿತದೆ ನೋಡಿ. ಈ ಥರ ಹಾಕಿಬಿಟ್ರೆ ಆಯಿತು. ನಾನು ಇದನ್ನು ಎಲ್ಲವನ್ನು ಇದೇ ಥರ ಮಾಡಿ ಇಟ್ಕೋತೇನೆ. ಈಗ ನೋಡಿ, ಈ ಥರ ನಾನು ಎಲ್ಲವನ್ನು ತುಂಬಿಟ್ಟಿದ್ದೇನೆ. ಈಗ ಇಲ್ಲೊಂದು ಸ್ವಲ್ಪ ಮಸಾಲೆ ಉಳಿದಿದೆ, ಈ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ. ಈಗ ನೋಡಿ, ಇಲ್ಲಿ ಮತ್ತೆ ನಾನು ಅದೇ ಪಾತ್ರೆ ಇಟ್ಕೊಂಡಿದ್ದೇನೆ, ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಪಾತ್ರೆ ಇಟ್ಕೊಂಡಿದ್ದೇನೆ. ಏನು ತೊಳೆದಿಲ್ಲ ಏನಿಲ್ಲ, ಹಾಗೆ ಇಟ್ಕೊಂಡಿದ್ದೇನೆ, ಯಾಕಂದರೆ ಮಸಾಲೆ ಇರೋದ್ರಿಂದ. ಇಲ್ಲಿ ನಾನು ಮತ್ತೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಆವಾಗಲೇ ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ನಲ್ಲ, ಆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಎಣ್ಣೆಗೆ ನೋಡಿ ಸ್ಟಫಿಂಗ್ ಮಾಡಿರೋಂಥ ದೊಣ್ಣೆ ಮೆಣಸನ್ನು ಕೂಡ ಇದಕ್ಕೆ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ. ಇದರೊಳಗಡೆ ಸ್ವಲ್ಪ ಈ ಮಸಾಲೆ ಹಾಕಿದ ಮೇಲೆ ಈ ಥರ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಎಣ್ಣೆಯಲ್ಲಿ ಇದು ಎಣ್ಣೆಗಾಯಿ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕು. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿ, ಈಗ ಈ ಥರ ಈಗ ಫ್ರೈ ಆಗಿದೆ ಎಲ್ಲ. ಇದಕ್ಕೆ ನಾನು ಉಳಿದಿರುವಂಥ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಇದರೊಳಗಡೆ ಹಾಕೊಂಡ್ಬಿಡ್ತೇನೆ. ನೋಡಿ, ನಾನು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ನೀರು ಸಹ ಬೇಕು. ನೋಡಿ, ಮಸಾಲೆನ ಈ ಥರ ಹಾಕಿ ಈಗ ಇದನ್ನು ಚೆನ್ನಾಗಿ ನಾವೀಗ ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಸಮಯದಲ್ಲಿ ನಿಮಗೆ ಖಾರ ಬೇಕನ್ಸಿದ್ರೆ ಚಿಲ್ಲಿ ಪೌಡರ್ನ ಕೂಡ ಇಲ್ಲಿ ನೀವು ಹಾಕೋಬೋದು. ಈಗ ಇಲ್ಲಿ ಮತ್ತೆ ನೋಡಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ನೆಲ್ಲ, ಬೆಲ್ಲ ಕೂಡ ಹಾಕ್ತೇನೆ. ಇದಕ್ಕೆ ಬೆಲ್ಲ ಹಾಕಬೇಕು, ಇಲ್ಲಾಂದರೆ ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ಬೆಲ್ಲ ಬೇಕೇ ಬೇಕು. ಹುಣಸೆನ ಹುಳಿ ಬೆಲ್ಲ ಬೇಕು. ಹುಣಸೆನ ಹುಳಿ ಹಾಕಿದರೆ ಎರಡರಿಂದ ಮೂರು ದಿನ ಇಟ್ಕೊಂಡು ಅದನ್ನು ನಾವು ತಿನ್ಬೋದು. ನಾನು ಆವಾಗಲೇ ಹುಣಸೆನ ಹುಳಿ ನೀರು ಹಾಕಿಟ್ಟಿದ್ನೆಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಈಗ ಹುಣಸೆಹಣ್ಣು ಬೀಜ ಹುಣಸೆ ಎಲ್ಲ ಬಿಸಾಕಿದ್ದೇನೆ, ನೀರು ಮಾತ್ರ ಹಾಕಿದ್ದೇನೆ ಫ್ರೆಂಡ್ಸ. ಇದು ಈಗ ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗಿ ಇದು ಕುದಿಬೇಕು. ಈಗ ಇದರಲ್ಲಿ ಇದು ಸ್ವಲ್ಪ ನೈಸಾಗಿ ಬೆಂದರೆ ಸಾಕು ನಮಗೆ. ಕುದೀಲಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಕುದೀಲಿ ಫ್ರೆಂಡ್ಸ್. ಇದು ಈಗ ಇದು ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ, ಆಗಿದೆ, ಇದು ರೆಡಿ ಆಗಿದೆ ಮೆಣಸು. ಈಗ ಲಾಸ್ಟಲ್ಲಿ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು ಚೆನ್ನಾಗಿ. ಈಗ ಈಗ ಎಣ್ಣೆಗಾಯಿ ಪದಾರ್ಥ ರೆಡಿ ಆಯಿತು ನೋಡಿ. ದೊಣ್ಣೆ ಮೆಣಸಿನ್ಕಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಡಿ ಆಗಿದೆ ಫ್ರೆಂಡ್ಸ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಯಾವ ರೊಟ್ಟಿ ಆದರೂ ಅಥವಾ ರಾಗಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಎಣ್ಣೆಗಾಯಿ ಪದಾರ್ಥ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉಪ್ಪು ಖಾರ ಕರೆಕ್ಟಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.